Hi, welcome to my channel Jaya Beyond. ನಾನು ಇವತ್ತು ಬಂದಿರೋದು ಮೈಸೂರಿನ ಯಶಸ್ವಿನಿ ಚೌಲ್ಟ್ರಿಗೆ, ನಮ್ಮ ಮನೆಯವರ ರಿಲೇಟಿವ್ಸ್ ಮದುವೆಗೆ. ನನಗೆ ಈ ಚೌಲ್ಟ್ರಿ ಇನ್ಸೈಡ್ ಹೇಗಿದೆ, ಹೊರಗಿಂದ ಇಷ್ಟು ಚೆನ್ನಾಗಿದೆ ಅಂದ್ಕೊಳ್ತಾ ಇದ್ದಿದ್ದೆ ಸುಮಾರು ವರ್ಷಗಳಿಂದ, ಒಂದು ಆರೇಳು ವರ್ಷದಿಂದ ಅನ್ಕೊತಾನೆ ಇದ್ದೆ. ಇವತ್ತು ಸಾಧ್ಯ ಆಯಿತು ಈ ಪ್ಲೇಸ್ಗೆ ಬರಲಿಕ್ಕೆ. ನನಗೆ ತುಂಬ ಇಷ್ಟ ಆಯಿತು ಈ ಚೌಲ್ಟ್ರಿ. ಹೇಳಬೇಕು ಅಂದರೆ ಒಂದೊಂದು ಸಲ ಅನಿಸುತ್ತೆ, ನನ್ನ ಮಕ್ಕಳ ಮದುವೆ ಕೂಡ ನಾನು ಇದೇ ಪ್ಲೇಸಲ್ಲಿ ಮಾಡಬೇಕು, ಈ ಚೌಲ್ಟ್ರಿಲೇ ಮಾಡಬೇಕು ಅಂತ ಅನಿಸುತ್ತೆ. ಯಾವುದೇ ಚೆನ್ನಾಗಿರೋ ಚೌಲ್ಟ್ರಿ ನೋಡಿದ್ರು ನನಗೆ ಹಾಗೆ ಅನಿಸುತ್ತೆ. ನಿಮ್ಗೆ ಎಷ್ಟು ಜನಕ್ಕೆ ಹಾಗೆ ಅನಿಸುತ್ತೆ ಅನ್ನೋದನ್ನ ಕಾಮೆಂಟ್ನಲ್ಲಿ ತಿಳಿಸಿ. ನನ್ನ ಜೊತೆ ನನ್ನ ಹಸ್ಬೆಂಡು, ಮಗಳು ಹಾಗೆ ನನ್ನ ತಮ್ಮನ ಹೆಂಡತಿ ಬಂದಿದ್ಲು. ಇಲ್ಲಿನ ಇಂಟೀರಿಯರ್ನು ಕೂಡ ಸೂಪರ್ ಆಗಿತ್ತು. ಹಾಗೆ ಮಂಟಪ ಕೂಡ ದೊಡ್ಡದಾಗಿ ದೊಡ್ಡದಾಗಿತ್ತು. ಹಾಗೆ ಹಾಲು ಮತ್ತು ಔಟ್ಸೈಡ್ ಏರಿಯಾಗಳು ಪ್ರತಿಯೊಂದು ದೊಡ್ಡದಾಗಿತ್ತು. ಊಟದ ಹಾಲ್ ಕೂಡ ದೊಡ್ಡದಾಗಿ ಬ್ಯೂಟಿಫುಲ್ ಆಗಿತ್ತು. ಇಲ್ಲಿನ ಇಂಟೀರಿಯರ್ ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇಲ್ಲಿನ ಈ ಚೌಲ್ಟ್ರಿಯ ಯಾವುದೇ ಭಾಗನೂ ಈ ಅಂದರೆ ಇಗ್ನೋರ್ ಮಾಡಿಲ್ಲ. ಸಣ್ಣ ಮೂಲೆ ಕೂಡ ಇಗ್ನೋರ್ ಮಾಡ್ದ ಹಾಗೆ ಪ್ರತಿಯೊಂದು ಪ್ಲೇಸ್ನು ಬ್ಯೂಟಿಫುಲ್ಲಾಗಿ ಕಾಣಿಸ್ಬೇಕು ಅಂತ ಕೆಲಸ ಮಾಡಿರೋ ಥರ ಇದೆ. ಸೈಡ್ ವಾಲ್ ಆಗ್ಬೋದು, ಮಂಟಪ ಆಗ್ಬೋದು, ಡೈನಿಂಗ್ ಹಾಲ್ ಆಗ್ಬೋದು, ಪ್ರತಿಯೊಂದು ಪ್ಲೇಸು. ಈಗ ಹ್ಯಾಂಡ್ ವಾಶ್ ಮಾಡಲಿಕ್ಕೂ ಕೂಡ ಆ ಜಾಗದಲ್ಲಿ ಮಾಡಿರೋ ಅಂಥ ಮಿರರ್ದು ಇದು ಸೆಟ್ಟಿಂಗ್ಸ್ ಇರ್ಬೋದು, ಆ ಪ್ರತಿಯೊಂದು ಇಂಟೀರಿಯರ್ನು ಸೂಪರಾಗಿ ಮಾಡಿದರು. ನೋಡಿದ್ರೆ ಪ್ರತಿಯೊಬ್ರಿಗೂ ಖುಷಿ ಅನ್ ಆಗೋದಂತೂ ಖಂಡಿತ ಅನಿಸುತ್ತೆ. ನೋಡಿ, ಊಟದ ಹಾಲ್ ಕೂಡ ಎಷ್ಟು ಚೆನ್ನಾಗಿ ಆ ಇಂಟೀರಿಯರ್ ಕೂಡ ಪ್ರತಿಯೊಂದು ಚೆನ್ನಾಗಿ ಕಾಣಿಸೋ ಥರ ಮಾಡಿದರು. ಬಂದ ಜನಕ್ಕೆ ಈ ಇಂಟೀರಿಯರು ಮತ್ತು ಈ ಚೌಲ್ಟ್ರಿಯನ್ನು ನೋಡಿ ಖುಷಿ ಆಗೋದ್ರಲ್ಲಿ ಡೌಟ್ ಇಲ್ಲ. ಇಂಥ ಜಾಗದಲ್ಲಿ ಒಬ್ರನ್ನೊಬ್ರು ರೇಗಿಸೋದು ಕಾಮನ್ನು. ಹಾಗೆ ನಾನು ಆಗಾಗ್ಗೆ ನಮ್ಮ ಮನೆಯವರ ಇಂಥ ಜಾಗದಲ್ಲಿ ಈ ಈ ಸೀರೆ ನೋಡಿ, ಆ ಸೀರೆ ನೋಡಿ, ಚೆನ್ನಾಗಿದೆ ಅಲ್ವಾ ಅಂತ ಹೇಳ್ತಾನೆ ಇರ್ತೀನಿ. ಯಾಕೆಂದರೆ ಕೊಡಿಸೋ ಮನಸ್ಸಾಗಲಿ ಅನ್ನೋ ಕಾರಣಕ್ಕೆ. ಆದರೆ ನನ್ನ ಹಸ್ಬೆಂಡು ಇದನ್ನು ನೈಸಾಗಿ ಬುದ್ಧಿವಂತಿಕೆಯಿಂದ ಈ ಥರ ಕ್ವಶನ್ಗಳನ್ನ ಹ್ಯಾಂಡಲ್ ಮಾಡ್ತಾರೆ. ಆ ಸೀರೆಗಿಂತ ನಿನ್ನ ಸೀರೆನೇ ಚೆನ್ನಾಗಿದೆ, ಸುಮಾರು ಜನ ಕೇಳ್ತಾಯಿದ್ರು, ಇದಕ್ಕೂ ಐವತ್ತ್ಮೂರು ಸಾವಿರ ಏನಾದರೂ ಆಯಿತಾ ಅಂತ ನನ್ನ ಹತ್ರ ಕೇಳ್ತಾಯಿದ್ರು. ಅಷ್ಟು ಚೆನ್ನಾಗಿ ಕಾಣ್ತಾ ಇದೆ ಈ ಸೀರೆ ಅಂದ್ಕೊಂಡು ನನ್ನ ಸೀರೆನೇ ಹೊಗಳಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾನು ಕೇಳಿದಾಗೆಲ್ಲ ಇದೇ ಥರ ಕಾಮಿಡಿ ಆನ್ಸರ್ಗಳು ಕೊಡ್ತಾರೆ. ಹಾಗೆ ನನ್ನ ತಮ್ಮನ ಹೆಂಡ್ತಿ ಕೂಡ ನನ್ನ ತಮ್ಮನ ಕೇಳಿದಾಗಲ ಕೇಳಿದಾಗ್ಲೂ ಇದೇ ಥರ ಕಾಮಿಡಿ ಆನ್ಸ್ ಬ ಆನ್ಸರ್ ಬಂತು, ಸೇಮ್ ಆನ್ಸರ್ ಬಂತು. ಆಲ್ಮೋಸ್ಟ್ ಎಲ್ಲ ಗಂಡಸರು ಹೀಗೆ ಅಂತ ಅನಿಸುತ್ತೆ. ಇಟ್ಟಿಗೆ ಯಾವ ಸೀರೆ ತಗೊಟ್ರು ನೀ ಚೆನ್ನಾಗಿ ಕಾಣಿಸಲ್ಲ, ನೋಡು ಅವಳು ಚೆನ್ನಾಗಿದ್ದಾಳೆ, ಅದಕ್ಕೆ ಅವಳಿಗೆ ಸೀರೆ ಉಟ್ಕೊಂಡಿರೋದ್ರಿಂದ ಚೆನ್ನಾಗಿ ಕಾಣಿಸುತ್ತೆ ಅಂತ ರೇಗಿಸ್ತಾ ಇರ್ತಾರೆ. ಹೋಗಿವಿ, ಹುಡುಗ ಹುಡುಗಿ ಫೋಟೋನೇ ಸರಿಯಾಗಿ ತೆಗಿಲಿಲ್ಲ, ಎಲ್ಲೋ ಒಂದು ಕಡೆ ತೆಗೆದೆ ಅಷ್ಟೇ. ಆ ಚೌಲ್ಟ್ರಿಯ ಇಂಟೀರಿಯರ್ ಹಾಗೆ ಲೈಟಿಂಗ್ಸ್ ಕೂಡ ಪ್ರತಿಯೊಂದು ಪ್ಲೇಸಲ್ಲೂ ಯಾವ ಥರ ಲೈಟಿಂಗ್ಸ್ ಹಾಕಿದ್ದಾರೆ ಅಂತ ಫುಲ್ ಅಟ್ರಾಕ್ಟಿವ್ ಆಗಿದೆ ಆ ಲೈಟಿಂಗ್ಸ್ ಕೂಡ. ಮದುವೆಯಿಂದಾಗಿ ಇವತ್ತಿನ ದಿನ ಖುಷಿಯಾಗಿ ಕಾಲ ಹೋಯಿತು. ಹಾಗೆ ಈ ಮದುವೆ ಮುಗಿಸ್ಕೊಂಡು ನಾನು ನಮ್ಮ ಅತ್ತಿಗೆಯ ತೋಟದ ಮನೆಗೆ ಹೋಗಿದ್ವಿ. ಅದು ಕೂಡ ತುಂಬ ಚೆನ್ನಾಗಿತ್ತು. ಅದು ಇನ್ನೊಂದು ಸಲ ಶೇರ್ ಮಾಡ್ತೀನಿ ಆ ವಿಡಿಯೋನ. ಹೀಗೆ ಒಂದೇ ದಿನದಲ್ಲಿ ಬ್ಯಾಂಗ್ಳೂರಿಂದ ಮೈಸೂರಿಗೆ ಹೋಗಿ ಮದುವೆ ಮುಗಿಸ್ಕೊಂಡು, ಹಾಗೆ ಊರಿಂದ ಊರಿಗೆ ಹೋಗಿ ನಾವು ತೋಟದ ಮನೆನ ನೋಡಿಕೊಂಡು, ವಿಸಿಟ್ ಮಾಡಿಕೊಂಡು, ಅತ್ತಿಗೆ ಮನೆಯೂ ನೋಡಿಕೊಂಡು ಮೈಸೂರಿಂದ ಸಿಕ್ಸ್ ಫಿಫ್ಟಿ ಟ್ರೈನ್ಗೆ ವಾಪಸ್ ಬಂದ್ವಿ. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. Thank you so much.